ಬರೋಣ. ಏ ಕೊಡಗರು ಅಣ್ಣ. ಹಾ,
ಏನಿಲ್ಲ,
DK ಕೈ ಬಿಡು. DK Shivakumar ಇದ್ರೆ ಒಳ್ಳೇದಾಗತ್ತಾ, ಇಲ್ಲ ಸಿದ್ದರಾಮಯ್ಯ ಬಂದ್ರೆ ಕನ್ನಡಿಗರು ಒಳ್ಳೇದಾಗತ್ತಾ ಅನ್ನೋದು ಕೇಳಿ.
ಅವರು ಈ ರಾಜ್ಯದ ಮುಖ್ಯಮಂತ್ರಿ ಆಗ್ತಾರ ಆಗಲ್ವಾ, ಅದಕ್ಕೋಸ್ಕರ ನಾವು ನಮಸ್ಕಾರ ಮಾಡಿ ದೇವ್ರಿಗೆ ಕೇಳ್ತಾ ಇದೀವಿ.
ಒಂದ್ ಸೆಕೆಂಡ್. ಮತದಾರರ ಕಿವಿಗೆ ಹೂವು, ರೈತರ ಕಿವಿಗೆ ಹೂವು, ಕಾರ್ಮಿಕರ ಕಿವಿಗೆ ಹೂವು,
ಹೂವು
ಸೊಪ್ಪು ಹೂವು ಎರಡು ಒಟ್ಟಿಗೆ ಕೊಟ್ರ ಸರ್ಕಾರ.
ಎಲ್ಲ ಹೌದು.
ಬಡಬಗ್ಗರಿಗೆ ಹೂವು
ಬಡಬಗ್ಗರಿಗೆ ಹೂವು, ಅನ್ನದಾತರ ಕಿವಿಗೆ ಹೂವಿಟ್ಟು ಸರ್ಕಾರ, ರೈತರ ಕೈ ಚೊಂಬು ಕೊಟ್ಟಂತ ಸರ್ಕಾರ, ಅಭಿವೃದ್ಧಿ ಇಲ್ಲ, ಎಲ್ಲ ಆಗುತ್ತಾ ಅಂತ ಹೇಳಿ ಬರೋದು.
ಇಲ್ಲ. ಸಿದ್ದರಾಮಯ್ಯನವರೇ ಮುಂದುವರೆದ್ರೆ ಒಳ್ಳೇದಾಗುತ್ತಾ ಅಥವಾ DK Shivakumar ಮುಖ್ಯಮಂತ್ರಿ ಆದ್ರೆ ಒಳ್ಳೇದಾಗುತ್ತಾ?
ನೋಡಪ್ಪ ರಾಮ, ಅವ್ರು ಹೇಳಿದ ಪ್ರಕಾರ ತೆಗಿಯಪ್ಪ. ನೋಡು, ಒಳ್ಳೇದಾಗಿದೆ.
ವಾ,
ಚೆಂಡು
ಹೂವ
ಹೂವ.
ಚೆಂಡು
ಹೂವ, ಕನ್ನಡಿಗರ ಕಿವಿಗೆ ಹೂವ, ಕನ್ನಡಿಗರ ಕಿವಿಗೆ
ಈಗ ಕಿವಿಗೆ ಹೂವು,
ಕನ್ನಡಿಗರ ಜನಗೆ,
ಹೂವ,
ರಾಜ್ಯದ ಜನತೆಗೆ ಹೂವು, ಕರ್ನಾಟಕದ ಜನತೆಗೆ ಕಿವಿಗೆ ಹೂವು.
ರಾಜ್ಯದ ಜನತೆಗೆ ಹೂವು.
ಮಠ ಹಾಕ್ತಂತ ಮತದಾರರ ಕಿವಿಗೆ ಹೂವು.
ಚೊಂಬು ಹೂವ ಎರಡು ಒಟ್ಟಿಗೆ ಬಂದ್ಬಿಡ್ತಾ.
ರಾಜ್ಯದ ಅಭಿವೃದ್ಧಿ, ರಾಜ್ಯದ ಅಭಿವೃದ್ಧಿ, ರಾಜ್ಯದ ಅಭಿವೃದ್ಧಿ.
ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ.
ಕುರ್ಚಿ ಕಿತ್ತಾಟ ನಿಲ್ಲಲಿ, ಕುರ್ಚಿ ಕಿತ್ತಾಟ, ಕುರ್ಚಿ ಕಿತ್ತಾಟ.
ನಿಲ್ಲಲಿ, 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 ನಿಲ್ಲಲಿ.
ರಾಜ್ಯದ ಅಭಿವೃದ್ಧಿ ಹೇಳಿದ್ರು, ಅದಕ್ಕೆ ನಾವು ಕೇಳ್ತಾ ಇದ್ವಿ.
ಅದಕ್ಕೆ ನಾವು ಕೇಳಿದೀವಿ,
ಅವ್ರು ಕೇಳಾದ್ಮೇಲೆ ಎಲ್ಲ ಕೂಡ ಚೊಂಬು ಮತ್ತೆ ಹೂವು ಬಂದಿದೆ.
ಯಾಕೆ ಒಳ್ಳೇದಾಗ್ಲಿ. ನಾವು ಯಾರು ಕೇಡ ಬಯಸ್ತಲ್ಲ ಬಿಜೆಪಿ ಕಾರ್ಯಕರ್ತರು, ಒಳ್ಳೇದಾಗ್ಲಿ, ಅವ್ರಿಗೆ ಶುಭ ಆಗ್ಲಿ.
ಒಳ್ಳೇದಾಗ್ಲಿ ರಾಜ್ಯ.
ಆದ್ರೆ ಅವ್ರ ಮಾತಿಗೆ ನಮ್ ಮೀರಬಾರ್ದು ಅಂತ ಹೇಳಿ ಅವರೇ ಹೇಳೋದ್ ಮಾತಿಗೆ ಗಿಣಿ ಶಾಸ್ತ್ರನ ಕೇಳಿದೀವಿ. ಭಾರತ್ ಮಾತಾ ಕಿ ಜೈ.
ಜೈ. ಕನ್ನಡಿಗರಿಗೆ ಖಜಾನೆ ಖಜಾನೆ ಖಾಲಿ ಖಾಲಿ.
ಬಿಜೆಪಿ ಕಾರ್ಯಕರ್ತರು ಯಾಕೆ ಗಿಣಿ ಶಾಸ್ತ್ರ ಕೇಳೋದು ಅಂತಂದ್ರೆ, ಕಳೆದ ವಾರ ಈ ರಾಜ್ಯದ ಚಿಕ್ಕ ದೊರೆ ಮುಂದೆ ದೊರೆ ಆಗ್ಬೇಕು ಅಂತ ಕನ್ಸ್ ಕಾಣ್ತಾ ಇರುವಂತ ಚಿಕ್ಕ ದೊರೆ ಬೇಕಾದ್ರೂ ಹೋಗಿ ಅವ್ರು ಗಿಣಿ ಶಾಸ್ತ್ರ ಕೇಳ್ಕೊಳ್ಳಿ ಅಂತ ಹೇಳಿದ್ರು. ಆ ಉದ್ದೇಶಕ್ಕೋಸ್ಕರ ನಾವು ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ಚಿಕ್ಕ ದೊರೆ ಅವರ ಮಾತಿಗೆ ಗೌರವ ಇಟ್ಕೊಂಡು ನಾವು ಇವತ್ತು ಗಿಣಿ ಶಾಸ್ತ್ರ ಕೇಳಿದೀವಿ.
ಅದಕ್ಕೆ ಕೇಳಿದ್ವಿ. ನಾವು ಗಿಣಿ ಶಾಸ್ತ್ರ ಕೇಳ್ತಾ ಇದ್ದೀವಿ.
ನಾವೇನು ಯಾರೇ ಮುಖ್ಯಮಂತ್ರಿ ಆದ್ರೂ ಎಣ್ಣೆಯಿಂದ ಬಾಂಡ್ಲಿಗೆ, ಬಾಂಡ್ಲಿಂದ ಎಣ್ಣೆಗೆ ಬಿಸಿ ಎರಡೂ ಕಾವು ಒಂದೇ. ಆದ್ರೆ ಅವ್ರು ಹೇಳೋದ್ ಮಾತಿಗೆ ಗೌರವ ಕೊಟ್ಟು ಈ ರಾಜ್ಯದ ಉಪಮುಖ್ಯಮಂತ್ರಿಗಳಿಗೆ ಗೌರವನ ಇಟ್ಟು ಗಿಣಿ ಶಾಸ್ತ್ರವನ್ನು ನಾವು ಕೇಳಿದ್ದೀವಿ.
ಗೌರವ ಕೊಟ್ಟು ಇವತ್ತು ನಾವು ಅವ್ರು ಹೇಳಿದರೆ ಅದಕ್ಕೆ ಅಭಿವೃದ್ಧಿ ಕಡೆ, ರಾಜ್ಯದ ಅಭಿವೃದ್ಧಿ ಕಡೆ ರಸ್ತೆ ಗುಂಡಿಗಳನ್ನು ಕಸದ ಗುಂಡಿಗಳನ್ನು ಅನ್ನದಾತರಿಗೆ ನ್ಯಾಯವನ್ನು ಅನ್ನದಾತರಿಗೆ ನ್ಯಾಯವನ್ನು ಗುತ್ತಿಗೆದಾರರಿಗೆ ಹಣವನ್ನು
ಅಭಿವೃದ್ಧಿ ಕಡೆ ಗಮನ ಹರಿಸಿ, ಗಮನ ಹರಿಸಿ, ಗಮನ ಹರಿಸಿ, ಮುಚ್ಚಿಸಿ, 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 ಕೊಡಿಸಿ, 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 ಕೊಡಿಸಿ.
SC.
Bharat ಮಾತಾ ಕಿ, ಭಾರತ್ ಮಾತಾ ಕಿ, ಒಂದೇ. ಇದು ಗಿಣಿ ಶಾಸ್ತ್ರ. ಎಲ್ಲರಿಗೂ.